ಎಲ್ರಿಗೂ ನಮಸ್ಕಾರ, welcome back to my YouTube channel.
Lights, camera, action.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಲಾಗ್ ಏನಪ್ಪ ಅಂತಂದರೆ, ಸೂರಿ 2 ಡೇಸ್ ಟ್ರಿಪ್ಪಿಗೆ ಹೋಗ್ತಾ ಇದ್ದಾನೆ. ಸೊ ಹಾಗಾಗಿ ನಾನು ಅವನ ಲಗೇಜ್ನ ರೆಡಿ ಮಾಡ್ತಿದ್ದೀನಿ. ಅಂದರೆ ತುಂಬ ದಿವಸ ಏನು ಹೋಗ್ತಾ ಇಲ್ಲ, ಜಸ್ಟ್ 2 ಡೇಸ್ ಅಷ್ಟೇ ಟ್ರಿಪ್ಪಿಗೆ ಹೋಗ್ತಾ ಇದ್ದಾನೆ. ಬನ್ನಿ, ಅವನಿಗೆ ಹೇಳಿದ್ದೀನಿ ನಾನು ಅಲ್ಲಿ ನಿನ್ನ ಲಾಗ್ನ ಮಾಡು ಅಂತ ಹೇಳಿದ್ದೀನಿ. ನೋಡೋಣ, ಅಕಸ್ಮಾತ್ ಏನಾದರೂ ಅವ್ನು ಲಾಗ್ ಮಾಡಿದ್ರೆ ಇದಕ್ಕೆ ಆ್ಯಡ್ ಮಾಡ್ತೀನಿ. ಬನ್ನಿ, ಹಾಗಾದರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಅವ್ನ ಬಟ್ಟೆ ಎಲ್ಲ ಎತ್ತಿಡು ಅಂತ ಹೇಳಿದ್ದ. ಸೊ ಅವ್ನ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತೀನಿ. ಅಂದರೆ 2 ದಿವಸ ಹೋಗೋದಲ್ವ, ಹಂಗಾಗಿ ನಾನೇನು ಅಷ್ಟೊಂದೇನು ಪ್ಯಾಕ್ ಮಾಡಲ್ಲ. ಶೋರೂಮಿಂದ ಬಂದವನಪ್ಪ, ಕತ್ಲೆ ಕಾಣಲ್ಲ ನಮ್ಮ ಸೂರಿ.
ಲೈಟ್ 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 ಹಾಕ್ರಿ, ಕಾಣಿಸ್ತೀನಿ.
ಇಲ್ಲ, ಬೆಳ್ಳಗೆ ಇದೆಯಾ ತಗ.
ಸಾಕಾ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ಚೆನ್ನಾಗಿದ್ದೀನಾ?
ಇವತ್ತೇನು ಬೇಗ ಬಂದಿದ್ಯಾ?
ಟ್ರಿಪ್ ಹೋಗಕ್ಕೆ ರೆಡಿ ಆಗೋಣ. 2 ಗಂಟೆಗೆ ಟ್ರಿಪ್ಪು, ಅದಕ್ಕೆ 1 ಗಂಟೆಗೆ ಬಂದ್ಬಿಟ್ಟಿದ್ದೀನಿ.
ಯಾವ ಊರಿಗೆ ಹೋಗ್ತಿದ್ಯಾ?
ಸಕಲೇಶ್ಪುರ.
ಮತ್ತೆ ಫುಲ್ ಎಂಜಾಯ್ ಮಾಡೋದು.
ಎಂಜಾಯ್ ಮಾಡೋಕ್ಕೆ ಹೋಗ್ತಿರೋದು, ನೆಮ್ಮದಿ ಹುಡಿಕೊಂಡು
ಅಲ್ಲಿ ಕಾಣಲ್ಲ, ಈ ಕಡೆ ಬಾ. ಹಾಂ.
ನೆಮ್ಮದಿ ಹುಡಿಕೊಂಡು ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀವಿ.
ನೀ ಅಪ್ಪ ದೇವ್ರೇ.
ನೆಮ್ಮದಿನೇ ಹುಡಿಕೊಂಡು ಹೋಗ್ತಾ ಇರೋದು.
ನೆಮ್ಮದಿನೇ. ಈಗ ರೆಡಿ ಆಗ್ತಾನೆ, ಅವನ್ನ ಕಳಿಸ್ಕೊಟ್ಟು ವಿಡಿಯೋ ಮಾಡ್ತೀನಿ.
ಇವತ್ತು ನಮ್ಮ ಕಂಪ್ನಿಯಿಂದ ಟ್ರಿಪ್ ಕಳಿಸ್ತಾ ಇದ್ದಾರೆ. ನಮ್ಮ ಕೊಲೀಗ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಫುಲ್ಲು ಎಂಜಾಯ್ ಮಾಡ್ಕೊಂಡು ಜಾಲಿ ಜಾಲಿ ಅಂತ ನೆಮ್ಮದಿ ಹುಡಿಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ನಮ್ಮೂರಲ್ಲಿ ನೆಮ್ಮದಿ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಊರಿಗೆ ಹೋಗಿ ನೆಮ್ಮದಿಯಾಗಿ ಜಾಲಿ ಜಾಲಿ ಮಾಡ್ಕೊಂಡು ಒಂದು ಒಳ್ಳೆ ರೆಸಾರ್ಟಲ್ಲಿ ಫೈರ್ ಕ್ಯಾಂಪು, ಒಳ್ಳೆ ಊಟ, ನೆಮ್ಮದಿಯಾಗಿ ಯಾವ ಫೋನು ಬರೋಲ್ಲ, ಏನೂ ಬರೋಲ್ಲ, ನೆಮ್ಮದಿಯಾಗಿ ಇರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ, ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ, ಬನ್ನಿ.
ಬರ ಇಲ್ಲಿ. ನಿಜ ಹೇಳು, ತುಮಕೂರಲ್ಲಿ ನೆಮ್ಮದಿ ಇಲ್ಲ ಅಂದ್ರೆ ತುಮಕೂರಲ್ಲಿ ಯಾಕಿದ್ಯಾ?
ತುಮಕೂರಲ್ಲಿ ನೆಮ್ಮದಿ ಇಲ್ಲ ಅಂತ ಯಾರಮ್ಮ ಹೇಳಿದ್ ನನಗೆ?
ಮತ್ತೆ?
ನೆಮ್ಮದಿ ಇಲ್ಲ ಅಷ್ಟೇ, ಅರ್ಥ ಮಾಡ್ಕೊಬೇಕು. ನಮ್ಮ ವ್ಯೂವರ್ಸ್ ಅರ್ಥ ಮಾಡ್ಕೊಂತಾರೆ ಬಿಡು.
ಹೊಡೆದ್ಬಿಡ್ತೀನಿ. ನಾನು ಫೀಲ್ ಮಾಡಿಕೊಂಡು ಹೇಳಿದ್ದೀನಿ, ನಮ್ಮ ಸೂರ್ಯನ ಬಿಟ್ಟಿರೋಕ್ಕಾಗಲ್ಲ, ಅವನು ನಾನು ಬಿಟ್ಟಿರೋಕ್ಕಾಗಲ್ಲ, ಅವನು ನಾನು ಬಿಟ್ಟಿರಲ್ಲ ಅಂತ ಹೇಳಿದ್ದೀನಿ. ನೀನು ನೋಡಿದ್ರೆ ನೆಮ್ಮದಿ ಬೇಕು ಅಂದರೆ ಬೇರೆಯವ್ರಿಗೆ ಹೋಗ್ತೀನಿ ಅಂತಿದ್ಯಲ್ಲ.
ಮದುವೆ ಆಗಿರೋರ್ದು ಮದುವೆ ಆಗಿರೋರ್ಗೆ ಗೊತ್ತು, ನಿಮ್ಗೇನು?
ಸುಮ್ಮನೆ ಹೇಳ್ತಾ ಇದ್ದಾನೆ ಅಷ್ಟೇ, ಸೀರಿಯಸ್ ಆಗೆಲ್ಲ ತಗೊಳಕ್ ಹೋಗ್ಬೇಡಿ.
ಸ್ವಿಮ್ಮಿಂಗ್ ಡ್ರೆಸ್ ಹಾಕಿ, ಸ್ವಿಮ್ಮಿಂಗ್ ಬೇರೆ ಐತಲ್ಲಿ. ಚಡ್ಡಿಗಳೆಲ್ಲ ತಾಂಬರೋಕೆಲ್ಲ ಹೋಗಿದ್ದಾರೆ. ನಮ್ಮ ಹತ್ರ ಇದ್ದೇವೆ ಚಡ್ಡಿಗಳು, ಸೊ ಹಾಗಾಗಿ ನಾವು ತಗೊಂತಾ ಇಲ್ಲ ಚಡ್ಡಿನ, ಸ್ವಿಮ್ಮಿಂಗ್ ಚಡ್ಡಿನ.
ನಮ್ಮನ್ನು ಕರ್ಕೊಂಡು ಹೋಗಂಗಿಲ್ವಾ?
ಅದು 50 ಸಲ ಹೇಳೋಕ್ಕಾಗಲ್ಲ, ನೆಮ್ಮದಿಗೋಸ್ಕರ ಹೋಗ್ತಾ ಇರೋದು. ನಿನ್ನನ್ನು ಕರ್ಕೊಂಡು ಹೋಗಿದ್ರೆ ಇಲ್ಲೇ ಇರಾಕತ್ತಿರ್ಲಿಲ್ವ?
ಹ್ಞೂ, ಹೊಡೆದಿದ್ದೀನಿ ಅಂದರೆ ನಿಜವಾಗ್ಲೂ ಅವರೆಲ್ಲ ನಿಜ ಅನ್ಕೊತಾರೆ.
ಅವ್ರಿಗೆ ಗೊತ್ತದ.
ಹ್ಞೂ.
ಬೇಕಾದ್ರೆ ಅವ್ರು ಅವಾರ್ಡ್ ಗಿವಾರ್ಡ್ ಕೊಟ್ಟರು ಕೊಡ್ತಾರೆ. ಇಷ್ಟು ದಿವಸ ನನ್ನ
ಭಾರಿ ಹೋಗ್ತಾ ಇದೆ, ಭಾರಿ ಆಡ್ತಿದ್ಯಾ ನೀನು. ನಿಜ ಬಟ್ಟೆ ಎಲ್ಲ ತಿನ್ಕೊಂತಿದ್ಯಾ. ಹುಡುಗಿಯರು ಬರ್ತವ್ರಾ?
ಅದಕ್ಕೆ ಹೋಗ್ತಾ ಇರೋದು ನಾವು.
ಯಾರು ಚೆನ್ನಾಗಿಲ್ಲ ಬಿಡು, ಎಲ್ಲ ನಿಂಗೆ ಅಕ್ಕ ತಂಗಿದ್ದೀರಲ್ವ
ಅಂತ ಅವರು ಹೇಳ್ಕೊಂಡು ಓಡಾಡ್ತಾರೆ, ಬಟ್ ನಾನು ಅಕ್ಸೆಪ್ಟ್ ಮಾಡ್ಕೊಂತ ಇಲ್ವಲ್ಲ.
ಏ ನಿಂದು ಕ್ರೀಮ್ಗಳು ತಗೊಳ್ಳೋ ಫೇಸ್ದು.
ನಾನು ತಗೊಳೋದು ಎರಡೆರಡು ಜೊತೆ ಬಟ್ಟೆ. ಕರ್ನಾಟಕದಲ್ಲಿ ಯಾವ ಮೂಲೆಗೆ ಎಸೆದ್ರೂ ಏನೋ ಮಾಡ್ಕೊಂಬತ್ತೀನಿ
ಸ್ಮೈಲ್ ನೋಡ್ಕೊಂಬಿಟ್ರೆ ಸ್ಮೈಲ್
ನೋಡಿ. ಬಿಡೋದೈತೆ.
ಚೆನ್ನಾಯ್ತಾ?
ಹ್ಞೂ.
ಬಾ, ಗಾಡಿಯಲ್ಲಿ ಗಾಡಿ ಅಲ್ಲೇ ನಿಲ್ಲಿಸ್ತೀಯಾ?
ಹ್ಞೂ.
ಗಾಡಿಯಲ್ಲಿ ನಿಲ್ಲಿಸ್ತೀಯಾ?
ಹ್ಞೂ.
ಬಾಯ್, ಹುಷಾರು.
ಬಾಯ್. ಫ್ರೆಂಡ್ಸ್, ನನ್ನ ಫೋನಲ್ಲಿ ವಿಡಿಯೋ ಮಾಡ್ತೀನಿ ಅಂತ ಇಂತ ಎಲ್ಲ ರೆಡಿಯಾಗಿ ಬಂದು ಇವನೊಬ್ಬ ಇಲ್ಲೇ ಓಡಾಡ್ತವನೆ. ಇವಾಗ ಶೋರೂಮ್ ಒಳಗೆ ಎಂಟ್ರಿ ಆದೆ. ನೋಡಿದ್ರೆ ಶಾರ್ಪ್ 2 ಗಂಟೆಗೆ ಅಂತಂದರು, 1:45 ಆದರೂ ಯಾರೂ ಬಂದಿಲ್ಲ. ಇವರಿಬ್ಬರು ಮಾತ್ರ ಕಾಣಿಸ್ತವ್ರೆ, ಪುನೀತಣ್ಣ, ಸುಷ್ಮಿತಾ ಅಂತ. ನೋಡ್ರಿ ಇವರು, ಇವರೇ ಟ್ರಿಪ್ಗೆ ಹೋಗೋ ಮಖಗಳು ನೋಡ್ರಿ, ಆಲೇ ನಿದ್ದೆ ಮಾಡಿ ಎದ್ದಿರೋರ ಥರ ಕಾಣಿಸ್ತವ್ರೆ ಇಬ್ರು. ನಮ್ಮ ಮೇಡಮ್ಮು ಬೆಳಗ್ಗೆ MG ರೋಡ್ಗೆ ಹೋಗ್ಬಿಟ್ಟು ಟ್ರಿಪ್ ಹೋಗೋಣ ಅಂತ ಫುಲ್ಲು ಖುಷಿಯಾಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದಿದ್ದಾರೆ. ಇವರು ನಮ್ಮ ಮ್ಯಾನೇಜರ್ ಮೇಡಮ್ ಶೋಭಾ ಅಂತ ಬರ್ತಾ ಇದ್ದಾರೆ. ಮೇಡಮ್ ಬಂದಿರೋದು ನೋಡಿದ್ರೆ ಎಲ್ಲರಿಗೂ ಭಯ ಆಗ್ತೈತೆ. ಮೇಡಮ್ ಈ ಕಡೆ ತಿರುಗಿ ಮೇಡಮ್, ಅವರು ಇದಕ್ಕೆ ಬಂದಂಗೆ ಬಂದವ್ರೆ. ಟ್ರಿಪ್ ಹೋಗೋಣ ಅಂತಂದರೆ ಭಯ ಆಗ್ತೈತೆ ಜಾಸ್ತಿ. ಇವ್ರು ನಮ್ಮ HR sir. ನಾನೆಲ್ಲೋ ಹೋಗಿ ಲೇಟ್ ಮಾಡ್ತಾಯಿದ್ದೆ, ಇವರು ಲೇಟಾಗಿ ಬರ್ತಾ ಇದ್ದಾರೆ. ಈಗ ಬಸ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಬೈತಾರೆ ಅಂದ್ಕೊಂಡಿದ್ದೀನಿ. ನೋಡೋಣ. ನಾನೇ ಲೇಟು ಅಂದರೆ ನನಗಿಂತ ಲೇಟಲ್ಲಿ ಒಬ್ಬ ಓಡಾಡ್ತಾವ್ ನೋಡ್ರಿ ಇಲ್ಲಿ. ನೋಡಪ್ಪ, ಇವನು ಆಲೆ ಚಡ್ಡಿ ಗಿಡ್ಡಿ ಎಲ್ಲ ಹಾಕೊಂಡು ರೆಡಿಯಾಗಿ ನಿಂತ್ಕೊಂಬಿಟ್ಟವನೆ. ಪಾಪ ಇವ್ನಿಗೆ ಆಗಿರೋ ಖುಷಿನ ಖುಷಿಯಲ್ಲಿ ಚಡ್ಡಿ ಹಾಕೊಂಬಂದ್ಬಿಟ್ಟವನೆ. ಟ್ರಿಪ್ ಓಡಾಡ್ಬೇಕಾದ್ರೆ ಚಡ್ಡಿ ಹಾಕೊಳೋದ್ರಲ್ಲಿರೋ ಮಜಾ ಇವ್ನಿಗೆ ಇನ್ಯಾವ್ದ್ರಲ್ಲೂ ಇಲ್ಲ. ಇದ್ಯಾಕಲ್ಲ ಪಿಂಡಿಗೆ ಊಟ ತಿಂದಿಲ್ವಾ? ಅಯ್ಯೋ ಪಾಪ, ಬಾ. ಏನ್ ತಿನ್.
ಯಾರಿಗೆ ಫೋನ್, ಯಾರಿಗೆ ಬಿಡಕ್ಕಲ್ಲ ಇದೆಯಾ?
ಇವರು ನಮ್ಮ ಡ್ರೈವರ್ ಸರ್. ಫೋನ್ ಇಲ್ಲೇ ಬಿಟ್ಟೋಗಿದ್ದೆ.
ಅಂದಾಸ ನೋಡಿ ಸರ್.
ಅಬ್ಬಬ್ಬಬ್ಬ, ನೋಡಪ್ಪ, ಎಲ್ಲ ಟ್ರಿಪ್ಗೆ ಎಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವ್ರೆ. ಏನ್ ಗೊತ್ತಾ, ಸಕಲೇಶ್ಪುರ ಈಗ ಎಂಟ್ರಿ. ರೆಸಾರ್ಟು ನಮ್ಮದು ಇನ್ನೂ 7 ಕಿಲೋಮೀಟ್ರ್ ಐತೆ. ರೋಡ್ ಮಧ್ಯದಲ್ಲಿ ನಿಲ್ಲಿಸ್ದು. ರೋಡ್ ಮಧ್ಯದಲ್ಲಿ ನಿಲ್ಲಿಸಿದ್ರು ಅಂತ ಹೇಳ್ಬಿಟ್ಟು ಅದೇ ಇದರಿಂದ ನಮ್ಮ ಹುಡುಗರೆಲ್ಲ ಹೋಗಿ ಮಧ್ಯ ತಗೊಂಬಂದ್ಬಿಟ್ಟು ನೋಡ್ರಿ ಎಲ್ಲ.
ಎಲ್ಲಿ ರೆಸಾರ್ಟಲ್ಲಿ ಜಾಸ್ತಿ ಬಿಲ್ ಹಾಕ್ಬಿಡ್ತಾರೋ ಅನ್ನೋ ಒಂದು ದುಡ್ಡಿನ ಮೇಲಿರೋ ಕಾಳಜಿ ಎಲ್ಲ ತಗೊಂಡು ತುಂಬ್ಕೊತಾ ಇದ್ದಾರೆ. ಏನಪ್ಪ ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಎಣ್ಣೆ ತಗೊಂಬಂದವ್ರೆ, ನಾವೇನು ಮಾಡೋದು, ನಾವೇನು ಕಮ್ಮಿನ ಅಂತ ಹೇಳ್ಬಿಟ್ಟು ಇಲ್ಲೇ ಪಕ್ಕದಲ್ಲಿ ವಿಶಾಲ್ ಮಾರ್ಟ್ ಅಂತ ಇತ್ತು. ಹೆಣ್ಮಕ್ಳಿಗೆ ಬಟ್ಟೆ ಅಂಗಡಿ ಎಲ್ಲಿ ಕಾಣಿಸುತ್ತೋ ಅಲ್ಲಿ ಓಡ್ಬಿಡೋದೆ. ಈ ಕಪ್ಪೆ ನೀರು ಕಂಡ್ರೆ ಹೆಂಗೆ ಎಗರ್ತಾವ ಆ ಥರ ಎಲ್ಲ ಎಗರ್ಬಿಟ್ಟು ನೋಡ್ರಿ. ಇಲ್ಲೊಬ್ರು ಬತ್ತಾವ್ರಿ. ಇವ್ರಿಗೆ ಬಟ್ಟೆ ಅಂಗಡಿ ಕಾಣಿಸಂಗಿಲ್ಲ ಫ್ರೆಂಡ್ಸ್. ಬಟ್ಟೆ ಅಂಗಡಿ ಕಾಣಿಸಿದ್ರೆ ಸಾಕು ಓಡೋಗ್ಬಿಡ್ತಾರೆ ಇವರು. ಬೆಳಗ್ಗೆ 10 ಗಂಟೆಗೆ ಹೋಗಿ MG ರೋಡಲ್ಲಿ 4 ಗಂಟೆಗೆ ಬಂದವ್ರೆ. ಆದರೂ ಇಲ್ಲಿ ಬಟ್ಟೆ ಅಂಗಡಿ ಕಾಣಿಸಿದ ತಕ್ಷಣ ತಿರ್ಗಾ ಓಡೋವ್ರೆ. ಇನ್ನು ಫ್ರೆಂಡ್ಸ್ ಇಲ್ಲೊಬ್ಬ ಬರ್ತಾವ್ ನೋಡ್ರಿ. ಇವನು ಕುಡಿಯಲ್ಲ, ತಿನ್ನಲ್ಲ, ಇವನು ಒಂಥರ ಏನಪ್ಪ ಶಾಪಿಂಗು, ಬರೀ ಶಾಪಿಂಗು. ತುಂಬ ಒಳ್ಳೆ ಹುಡುಗ, ನನ್ನಷ್ಟೇನಿಲ್ಲ. ಆದರೆ ದೊಡ್ಡ ಬಸ್ಸು ನಿಲ್ಲಕ್ಕೆ ಎಲ್ಲರಿಗೂ ವೆಯ್ಟ್ ಮಾಡೋಕೆ ಕಾರಣನೇ ಇಲ್ಲಿ ಬರ್ತಾರೆ ನೋಡ್ರಿ ಇವರಿಬ್ರು. ಇಲ್ಲ, ಎಲ್ಲಿ ಬಟ್ಟೆ ಕಾಣಿಸ್ತದೋ ಅಲ್ಲಿ ಓಡೋಗ್ಬಿಡೋದು. ಇಲ್ಲ, ಇವಾಗ ಹೋಗಿ ಬೆಳಗ್ಗೆ ಬರೋಕ್ಕೆ ಇಷ್ಟೊಂದು ಬಟ್ಟೆ ತಗೊಂಡಿದ್ದಾರೆ ಇವರು. ಬರೀ ಒಂದಿನಕ್ಕೆ ಹತ್ತತ್ತು ಬಟ್ಟೆ ತಗೊಂಡವ್ರು ಇವರು. ಸುಮ್ಮನೆ ಓಡಾಡ್ಕೊಂಡು ಬಂದವನಿ. ಏನೋ ಒಂದು ಲೇಟ್ ಮಾಡ್ಬೇಕಷ್ಟೇ ಅವನು, ಅವನ ಕಾನ್ಸೆಪ್ಟು. ಇಷ್ಟೊತ್ತಾಗ ಏನು ಮಾಡ್ತಾರೆ ರಮೇಶ? ಹಾಂ, ಇವರು ಶಾಪಿಂಗ್ ಹೋಗ್ಬಿಟ್ಟಿದ್ದಾರೆ. ಏನೇನು ತಗೊಂಡ್ರಿ ಸಾ? ಏನು ತಗೊಂಡಿಲ್ವಾ?
ಇಲ್ಲ, ನಾನು
ಇಲ್ಲ ಸರ್, ನಾನು ಎಣ್ಣೆ ತರೋಕೇನು ಹೋಗಿಲ್ಲ, ನಾನು ಕುಡಿಯಲ್ವಲ್ಲ. ನೋಡ್ರಿ ಇವರು ಸಾಕ್ಸು ಬೆಳಗ್ಗೆ ಎದ್ದೋಗಿ ಇವಾಗ ಸಾಕ್ಸ್ ತಗೊಂಡವ್ರಿ. ಏನು ದೊಡ್ಡ ಸಾಧನೆ ಮಾಡೋಕ್ಕಂತ ಹೋಗೋದು. ಅಂತೂ ಇಂತೂ ನಮ್ಮ ರೆಸಾರ್ಟ್ಗೆ ಬಂದು ನೋಡಿದ್ರೆ ರೆಸಾರ್ಟ್ ಯಾವ ಬೋರ್ಡು ಏನು ಎತ್ತ ಏನು ಕಾಣಿಸ್ತಾ ಇಲ್ಲ. ಲೆಕ್ಕ ಇವನು ಎಂಥ ನನ್ನ ಮಗ ಅಂದರೆ ಈ ರೆಸಾರ್ಟ್ ಇದೇನ ಕನ್ಫರ್ಮ್ ಮಾಡ್ಕೊಂತೆ ಲೊಕೇಶನ್ ಹಾಕಿ ಇವನ್ನ ನಂಬಿಕೆಯಿಂದ ಇವನ್ನ ಲೊಕೇಶನ್ ನೋಡ್ಕೊಂಡ್ ಬಂದಿದ್ದೀವಿ. ಇವರಿಬ್ರು ರೆಸಾರ್ಟ್ನ ಡೀಲ್ ಮಾಡಕ್ ಬರ್ತಾವ್ರಿ. ಫಸ್ಟ್ ಈ ರೆಸಾರ್ಟ್ ಇದೆ ಅಂತ ನೋಡ್ಕೊಂಬೋಗ್ರಿ. ಹಾಂ, ಎಲ್ಲದ್ರಲ್ಲೂ ಲೇಡೀಸ್ ಫಸ್ಟು. ತೂಕ ಇರೋ ಕೆಲಸ ಆದರೆ ಹುಡುಗರು ಯಾರನ್ನ. ನೋಡ್ರಿ ಇವರು ಸಿಕ್ದಾಗಲ್ಲ ಹಾಯ್ ಹಾಯ್ ಅಂತಿರ್ತಾರೆ. ಓ ನೋಡು, ಅವರೊಬ್ರು ಬಾಯ್. ರೆಸಾರ್ಟ್ ಎಂಟ್ರಿ ಆಗ್ತಾ ಇದ್ದೀವಿ. ಏನು ರೆಸಾರ್ಟ್ ಏನು ಅಷ್ಟೊಂದು ಕ್ರೇಜ್ ಅನ್ನಿಸ್ತಾ ಇಲ್ಲ.
ಬೆಳಗ್ಗೆ ನೋಡ್ಬೇಕು, ಈಗೇನು ಕ್ರೇಜ್ ಅನ್ನಿಸ್ತಾ ಇಲ್ಲ.
ಕ್ರೇಜ್ ನೈಟ್ ಇರ್ಬೇಕು ಕಣ. ಬೆಳಗ್ಗೆ ಊಟ ತಿಂಡಿ ಮಾಡ್ಕೊಂಡು ಎದ್ದೋಗ್ತೀವಿ.
ಅಲ್ಲ, ಈಗೇನು ಅಂತ ಸ್ವಿಮ್ಮಿಂಗ್ ಪೂಲ್ ಹೋಗ್ತಾವ.
ನಮ್ಮ ರೂಮ್ ತೋರ್ಸಕ್ ಬಂದಪ್ಪ ಒಬ್ಬ ಭೂಪ. ಫೈನಲಿ ನಮ್ಮ ರೂಮು ನೋಡ್ರಪ್ಪ ಇದೆ.
ನಾವು ಐದು ಜನ ಇದ್ದೀವಿ, ನಮ್ಮ ಐದು ಜನ ತೋರಿಸ್ಬಿಡಪ್ಪ.
ಅಷ್ಟೊಂದು ಹೇಳ್ಕೊಳೋ ಅಷ್ಟೇನು ಬಿಲ್ಡಪ್ ಇಲ್ಲ ರೂಮ್ಗೆ.
ಸುಮಾರು
ಪರವಾಗಿಲ್ಲ, ಯೋಗ್ಯವಾಗೈತಿ.
ಯೋಗ್ಯವಾಗೈತೆ. ಅದಕ್ಕೆ ನಾನು ಗುಂಪು ಗುಂಪಲ್ಲ ಹೇಳ್ಬಿಟ್ಟು ನನಗೊಂದು ರೂಮು ಸಿಂಗಲಾಗೆ.
ಸಪ್ರೇಟ್ ಹೋಗಿದ್ದೀನಿ.
ಅಣ್ಣ ಡ್ರೋನ್ ಬೇರೆ ತಂದವನೆ. ಡ್ರೋನ್ ತಂದ್ಬಿಟ್ಟು ಆರ್ಸೋಕ್ಕೆ ಟ್ರೈ ಮಾಡ್ತಾವನೆ. ಇನ್ನೂ ಗೊತ್ತಾತೈತೆ ಗೊತ್ತಾತಿಲ್ವ ಅವನಿಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ತಂದವನಂತೆ. ಫ್ರೆಂಡ್ಸ್ ಏನು ಗೊತ್ತಾ, ಫುಲ್ಲು ಜಾಲಿ ಜಾಲಿ ಮಾಡ್ಕೊಂಬಿಟ್ಟವ್ರೆ ಎಲ್ಲ. ಫುಲ್ಲು ಡ್ಯಾನ್ಸ್ ಡ್ಯಾನ್ಸ್ ಆಡೋಂತ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇವ ಅಕ್ಕ ಯಾವಾಗಲೂ ಡ್ಯಾನ್ಸ್ ಆಡು ಡ್ಯಾನ್ಸ್ ಆಡು ನನ್ನ ಜೊತೆ ಅಂತ ಹೇಳ್ತದೆ. ನೋಡು ಅದು ಜಾಲಿ ಜಾಲಿ. ಫ್ರೆಂಡ್ಸ್, ಇವಾಗ ಎದ್ದು ಆಚೆ ಬಂದು ನೋಡ್ತಾ ಇದ್ದೀನಿ. ನಮ್ಮ ಡ್ರೋನ್ ವಿಜಯ್ ಡ್ರೋನ್ ಮಾಡ್ತಾ ಇದ್ದ, ಅಂದರೆ ಡ್ರೋನ್ನ ಇದು ಮಾಡ್ತಾವನಿ, ರೆಡಿ ಮಾಡ್ತಾವನಿ. ಅಲ್ಲೊಬ್ಬ ಆಡ್ತಾರೆ. ಹೋಗಿ ಕಾಫಿ ಕುಡ್ಕೊಂಡು ಒಂದು ಸ್ವಲ್ಪ ರೆಸಾರ್ಟ್ನ ಸುತ್ತಾಡೋಣ ಅಂತ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮು ಲಾಗ್ ಮಾಡ್ತಾ ಇರೋದು, ಏನೇನು ಮಾತಾಡ್ಬೇಕಂತ ಗೊತ್ತಿಲ್ಲ. ಸ್ವಲ್ಪ ನಮಗೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ. ನೋಡೋಣ ಇನ್ನು ಏನೇನು ಮಾಡ್ತೀವಿ ಇವತ್ತು, ಇಲ್ಲಿ ಏನೇನು ಮಾಡ್ತಾಯಿದ್ದೀವಿ, ರೆಸಾರ್ಟಲ್ಲಿ ಏನೆಲ್ಲ ಐತೆ ಎಲ್ಲ ತೋರಿಸ್ತೀನಿ. ಕಿದಾರೈ ಟೀ ಕಾಫಿ ಅಲ್ಲೇ ಇಟ್ಬಿಟ್ಟವ್ರೆ, ಗೊತ್ತಿಲ್ಲ. ಇಲ್ಲಿವರೆಗೂ ಬಂದುಬಿಟ್ಟಿದ್ದೀನಿ. ಫ್ರೆಂಡ್ಸ್, ಟೀ ತಗೊಂಡೆ. ಟೀನೂ ಅಷ್ಟೊಂದೇನು ಚೆನ್ನಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ಕುಡಿಲೇಬೇಕು. ಆಲ್ರೆಡಿ ಒಂದು 3 ಜನ ನೀರು ಹತ್ರ ಹೋಗ್ಬಿಟ್ಟು ಅಲ್ಲಿ ದೂರ ಇದ್ದಾರೆ. ನಾನಿವಾಗ ಅಲ್ಲೇ ಹೋಗ್ತಾಯಿದ್ದೀನಿ. ಫ್ರೆಂಡ್ಸ್, ರಾತ್ರಿ ಒಂದು ಕೊಳ್ಳಿ ದೆವ್ವ ನೋಡಿದ್ರಲ್ಲ, ಅದು ಆ ದೆವ್ವ ನೋಡ್ರಿ ಅಲ್ಲೇ ಐತೆ. ರಾತ್ರಿ ಎಲ್ಲ ನೋಡ್ರಿ ಡ್ಯಾನ್ಸ್ ಆಡ್ತಿರೋದು. ರಾತ್ರಿದು ಇನ್ನೂ ಇಳಿದಿಲ್ಲ ಅದಕ್ಕೆ. ನೋಡ್ರಿ ಜಾಗ ಹೆಂಗೈತೆ, ಎಷ್ಟು ಚೆನ್ನಾಗೈತೆ. ಇದ್ರೊಳಗೆ ಕುತ್ಕೊಂಡು ಆಟ ಆಡ್ಬೋದು. ಇವಾಗ ಇದ್ರಾಗೆ ಜೋಗಳ ಆಡ್ತಾ ಇದ್ದೀನಿ. ಓ ಥರ ಚೆನ್ನಾಗೈತೆ ಫ್ರೆಂಡ್ಸ್ ಜೋಗಳೆ, ನೀರ್ ಮೇಲೆಲ್ಲ ಜೋಗಳೆ ಹಾಕ್ಬೋದು.
ಟ್ರಿಪ್ನ ಎಂಜಾಯ್ ಮಾಡೋಕ್ಕೆ ಈ ಪ್ರಕೃತಿ ನೋಡ್ಕೊಂಡು ಎಂಜಾಯ್ ಮಾಡಬೇಕು. ರೆಸಾರ್ಟಲ್ಲಿ ಏನಿಲ್ಲ, ಪ್ರಕೃತಿಯಲ್ಲಿ ಚೆನ್ನಾಗಿರೋದು. ನಮ್ಮ ಚಂದ್ರಣ್ಣ ಹಿರೇಮನುಷ್ಯ ನಿಂತ್ಕೊಂಡು ನೋಡ್ತಾ ಅವ್ರೆ. ಚಳಿ ಮಾತ್ರ ಸಿಕ್ಕಾಪಟ್ಟೆ ಐತೆ ಚಳಿ. ನೋಡಿ ಎಷ್ಟು ಚೆನ್ನಾಗಿದೆ ನೀರು. ಪ್ಲೇಸ್ ಚೆನ್ನಾಗಿದೆ, ಬಟ್ ರೆಸಾರ್ಟು ನಾವು ಅಷ್ಟು ದೂರ ಏನಕ್ಕೆ ಬಂದಿತ್ತು ಅಂತ ಅಂದರೆ, ಏನು ಹುಡಿಕೊಂಡು ಹೋಗ್ತಾ ಇದೀವಿ ಅಂದರೆ, ಒಂದು ಸ್ಪೆಷಲ್ ಆಗಿರೋ ಒಂದು ಮರಕ್ಕೆ ತೋರಿಸ್ತೀವಿ ಸುಮ್ಮನೆ ರೀ. ಅಷ್ಟು ದೂರದಿಂದ ಏನಕ್ಕೆ ಬಂದಿತ್ತು ಅಂದರೆ ಈ ಮರ ನೋಡೋಕ್ಕೆ ಬಂದಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ. ಅಷ್ಟು ದೂರದಿಂದ ನಡ್ಕೊಂಡು ಬಂದಿದ್ದೀವಿ ನೋಡ್ರಿ. ಅದಿದೇ ಮರ. ನಮ್ಮ ಅಚ್ಚಾರ್ ಸೆಲ್ಫಿ ತಗೊಂತವ್ರಲ್ಲಿ.
ನೀನ್ ಮೊಮ್ಮಕ್ಕಳನ್ನ ತಗೋಬೇಕು ನೋಡಿದ್ರೆ ನೀನೇ ತೂಗಾಡ್ತಾ ಇದೀಯಾ.
ಜಿಪ್ ಲೈನ್ಗೆ ಹತ್ತಿ ಕುಂತಿದ್ದೀನಿ. ಯಾವುದೇ ಥರ ಸೇಫ್ಟಿ ಏನೂ ಇಲ್ಲ. ಒಂದೇ ಒಂದು ದಾರ ಕಟ್ಬಿಡೋ ನೀವು ನಮ್ಮ ಹುಡ್ಗ. ನೋಡೋಣ, ನಮ್ಮ ವಿಡಿಯೋಗ್ರಾಫರ್ ಅಲ್ಲಿ ಓಡೋಗ್ತವ್ರು ನೋಡ್ರಿ. ಹಾಂ, ಸೂಪರ್. ಮಧ್ಯಕ್ಕೆ ನಿಲ್ಲಿಸ್ಬಿಟ್ರು, ಏನು ಮಾಡೋಕ್ಕಾಗಲ್ಲ, ಈಗ ಎಳಿತಾರೆ. ಲೇ, ಎಳಿಯೋ! ಮಧ್ಯದಲ್ಲಿ ಸಖತ್ತಾಗಿತ್ತು, ಮಧ್ಯದಲ್ಲಿ ಇಳಿಯಂಗಾಯ್ತು ನೋಡಿ ಫ್ರೆಂಡ್ಸ್. ನೀರು ಮಧ್ಯದಲ್ಲಿ ಇಳಿಸ್ಬಿಟ್ಟವ್ರೆ ಕಳ್ಳನ ಮಕ್ಕಳು. ಎಲ್ಲ ಆಳ ಆಯ್ತೋ ಏನೋ ಗೊತ್ತಿಲ್ಲ, ಆಳ ಏನಿಲ್ಲ, ಸ್ವಲ್ಪ ಕಾಲು ಉಂಡ್ಲಾಗ್ತಾ ಐತಿ.
ನೋಡ್ರಿ. ಎಲ್ಲ ಏನ ಹಿಡಿತಾ ಇರೋದು ವಿಜಯ್? ಏಡಿಕಾಯಿ, ಏಡಿಕಾಯಿ ಹಿಡಿಯಕ್ ಬಂದವನಿ ರೆಸಾರ್ಟ್ಗೆ. ಇವರು ನಮ್ಮ HR, ಇವರು ಇನ್ನೊಬ್ರು HR. ಇಲ್ಲಲ್ಲ, ಅಲ್ಲೋಡ್ರಿ ಅಲ್ಲೋಡ್ರಿ, ಕೊಳ್ಳಿದೇವ ಕೊಳ್ಳಿದೇವ. ಚಳಿ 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 ಚೆನ್ನಾಗೈತಲ್ವಾ? ಏ, ಬನ್ರಿ ಇಲ್ಲಿ ಅಲ್ಲಿ. ಹ್ಞೂ. ಆ ನಾಟಕ ನಾಟಕ ನೋಡು, ಚಳಿ ಆತದ, ಚಳಿ ಚಳಿ, ಡವ್ವು, ಬರೀ ಡವ್ವು, ಬರೀ ಡವ್ವು, ಬರೀ ಡವ್ವು. ಬಾಯ್ ಫ್ರೆಂಡ್ಸ್, ಬಾಯ್. ರಾಮನ ಬಂಟ ಹನುಮ, ಹನುಮನ ಬಂಟ ಅವಳು. ಹಾ, ಇನ್ನೊಬ್ಬ ಬಂದ, ವೆಂಕಟೇಶ ಅಂತ ಇವನ ಹೆಸರು. ಹಾ, ಪಿಣಿಕಿ ಪಿಣಿಕಿ ಇದೇನಲ್ಲ ಪಿಣಿಕಿ ಹಿಂಗ್ ಬಂದಿದ್ಯಾ? ಏನ ಹೂವ ಪಿಪಿ ಬರೋ ಗೊತ್ತಿಲ್ಲ. ಬ್ಯಾಕ್ ಆಫೀಸ್ ರಿಟರ್ನ್ ನೋಡಿ.
ಇವರು ವಿಡಿಯೋನೇ ಆನ್ ಮಾಡಿಲ್ಲ ಅವಾಗಿಂದ. ವಿಡಿಯೋನೇ ಆಗಿಲ್ಲ, ಆನೇ ಮಾಡಿಲ್ಲ.
ಬಿಡಿ ಬಿಡಿ ಮೇಡಮ್, ನೀರಿ ಬಿಡಿ ಬಿಡಿ ಬಿಡ ಮಕ್ಕಳು ಸಾಕು. ಬಿಡಿ ಸರ್, ಸಾಕು. ಬಿಡಿ ಮೇಡಮ್.
ನೋಡಿ, ಎಲ್ಲ ಸುಸ್ತಾಗಿ ಮನಿಕೊಂಬಿಟ್ಟವ್ರೆ. ನೀರಲ್ಲಿ ಚೆನ್ನಾಗಿ ಒದ್ದಾಡ್ಬಿಟ್ಟು ಈಗ ಮನಿಕೊಂಬಿಟ್ಟವ್ರೆ. ಇವರೆಲ್ಲ ಈಜಾಡ್ಬಿಟ್ಟು ಸುಸ್ತಾದರೆ. ಅಂತೂ ಇಂತೂ ಊಟ ಎಲ್ಲ ಮುಗೀತು. ಅದೇ ಊಟದ ಬಗ್ಗೆ ಹೇಳಿದ್ನಲ್ಲ, ಇವರೇನೋ ಡೀಪ್ ಡಿಸ್ಕಸ್ ಮಾಡ್ತಾವ್ರೆ ನೋಡ್ರಿ. ಸ್ವಿಮ್ಮಿಂಗ್ ಪೂಲು ಡ್ರೋನ್ ಮಾಡ್ತಾನೆ ಅವನು. ಡ್ರೋನ್ ಅವನಿಗೆ ಆರ್ಸಕ್ಕೆ ಬರಲ್ಲ, ಅದು ಆಗಲ್ಲ ಅನ್ನಂಗೆ ಆಯ್ತು. ಅವನು ಅಂತೂ ಇಂತೂ ಎಲ್ಲ ರೆಕ್ಕೆ ಮುರಿದಾಕವನೆ ಬೆಳಗಿಂದ. ಇನ್ನೊಂದು ಮೂರವೇ ರೆಕ್ಕೆ, ಅದನ್ನು ಮುರಿದಾಕ್ಬಿಡ್ತಾನೆ. ಇನ್ನೊಂದು 10 ನಿಮಿಷ ಅದನ್ನು ಮುರಿದಾಕ್ತಾನೆ.
ಅಲ್ಲಲ್ಲ, ಅವರು ಒಳಗಡೆ ಕೂತಿದ್ರು ಹೋಗ್ಬೇಕಾರೆ.
ಅವ್ರ ಪಾಡಿಗೆ ಅವ್ರು. ನಾನು ಇಲ್ಲ ಇಲ್ಲ ಅಲ್ಲಿವ.
ನಾನು ಇಲ್ಲೇ ಇದ್ದೆ.
ಏ ಇಲ್ಲ.
1.5.
ಸೂರಿ.
ಬೆಳಗ್ಗೆ ಹೊತ್ತು ರೆಸಾರ್ಟ್ ಹೆಂಗಿರುತ್ತೆ ನೋಡಿ. ರೆಸಾರ್ಟೆಲ್ಲ ಚೆನ್ನಾಗೈತೆ, ಬಟ್ ಏನು ಅಂತಂದರೆ ಊಟ ತಿಂಡಿ ಅವೆಲ್ಲ ಏನೂ ಚೆನ್ನಾಗಿಲ್ಲ. ನಮಗೇನು ಇಷ್ಟ ಆಗಲಿಲ್ಲ. ಯಾರ ಟೇಸ್ಟ್ ಏನಾಯಿತು. ಮನೆ ಬಂದಿರೋ ಒಂದು ಟೀಮ್ ಐತೆ, ಅದನ್ನು ತೋರಿಸ್ತೀನಿ ಬನ್ನಿ. ಅವರು ಜೀಪ್ ಓಡ್ಸೋಕೆ ರೆಡಿ ಆಗೋರೆ. ಎಲ್ಲ ಜಿಪ್ಸಿ ಹೋಗ್ತಾ ಇದ್ದೀವಿ ಈಗ. ಜಿಪ್ಸಿ ಬುಕ್ ಮಾಡ್ಕೊಂಡಿದ್ದೀವಿ, ಈಗ ಜಿಪ್ಸಿಯಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನೋಡೋಣಲ್ಲ. ಜಿಪ್ಸಿ ಎಲ್ಲ ಆಲ್ಟ್ರೇಟ್ ಮಾಡ್ತಾಯಿದ್ದಾರೆ, ಯಾವ ಥರ ಇರುತ್ತೆ ಅಂತ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ, ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಯಾವ ಥರ ಆಫ್ ರೋಡಿಂಗ್ ಇರುತ್ತೆ ಅಂತ. ಈಗ ಆಫ್ ರೋಡಿಂಗ್ ಹೋಗೋಕ್ಕೆಲ್ಲ ರೆಡಿಯಾಗಿದ್ದೀವಿ ನೋಡಿ, ನಾವೇ ಹೋಗೋದು. ಗಾಡಿನೂ ರೆಡಿಯಾಗಿದೆ, ಗಾಡಿ ಮಾತ್ರ ಸೂಪರ್ ಆಗಿದೆ
ಅವ್ರು ಫಸ್ಟ್ ವಿಡಿಯೋ ಮಾಡ್ತಾರಂತೆ.
ನೋಡ್ರಿ. ಅವರು ಪ್ರತಾಪ್ ಸಿಂಹ ಇಲ್ವಾ, ಅವ್ರ ತಮ್ಮ.
ಇದು ಆ ಥರ ಇದೆ ಇದೆ.
ಇವರು ರಿಸೆಪ್ಷನ್ ಮೇಡಮ್. ಫುಲ್ಲು ಜಾಲಿ ಅಂತೂ ಇಂತೂ ಎಲ್ಲ ಕುತ್ಕೊಂಡ್ಬಿಟ್ಟು ಈಗ ಆಫ್ ರೋಡಿಂಗ್ ಹೋಗ್ತಾ ಇದೀವಿ.
ನೋಡಿ ಜನರೇ. ನೆಕ್ಸ್ಟು ನಂದೇ.
ಇವರು ನಮ್ಮ ಆಫ್ ರೋಡಿಂಗ್ ಕರ್ಕೊಂಡು ಹೋಗೋರು,
Owner cum driver.
Owner cum driver.
ಅಲ್ಲಲ್ಲ
Restaurant owner cum driver.
ನಾವು ಮಾಡಿರೋ ರೆಸಾರ್ಟ್ ರೆಸ್ಟೋರೆಂಟ್
ಅಲ್ಲ, ರಾಜೇಂದ್ರ ರಾಜೇಂದ್ರ ಸಿಂಹ ಅವರು ಅಂತೇಳಿ,
ಓನರು ಕಮ್ ಇವಾಗ ಡ್ರೈವರ್ ಆಗಿದ್ದಾರೆ. ಸೌಂಡ್ ನೋಡಿ, ಗಾಡಿ ಸೌಂಡ್ ನೋಡಿ, ಗಾಡಿ ಸೌಂಡು.
ಶರಣ ಶರಣ ಅಂತೇಳಿ.
ಅಲ್ಲಿ
ಮೇಡಮ್ ಬೇರೆ ಧೈರ್ಯ ಮಾಡಿ ಕುತ್ಕೊಂಬಿಟ್ಟವ್ರೆ.
ಅಪ್ಪಲ್ಲಿ ಹೋಗುತ್ತಲ್ಲ, ಅಲ್ಲಿ ನೀಟಾಗಿ ಮಾಡಿ.
ಅಲ್ಲಿ ಹೋಯ್ತಾ ಅಪ್ಪಲ್ಲಿ ಆಟೋಮೆಟಿಕ್ ಅಂತದೆ.
ಪ್ರಸನ್ನಣ್ಣ, ನವೀನ, ಕಾರ್ತಿಕ್ ಅಂತ.
ಸುಮ್ಮನೆ ಹೋಗ್ಲಿ ಅತ್ಲಾಗೆ.
ಆಟೋಮೆಟಿಕ್ ಬೂಮ್.
ಫುಲ್ ಜಾಲಿ
ಜಾಲಿ ಜಾಲಿ.
ಏ
ಯಾ ಜಾಲಿ ಜಾಲಿ ಎಲ್ಲ ಜಾಲಿ.
ಅಂತೂ ಇಂತೂ ಎಲ್ಲ ರೆಸಾರ್ಟ್ ಎಲ್ಲ ಖಾಲಿ ಮಾಡ್ಕೊಂಬಂದು ಕುಂತಿದ್ದಾರೆ ಫ್ರೆಂಡ್ಸ್ ಇವರೆಲ್ಲ. ಒಬ್ಬ ಡ್ರೋನ್ ಆರ್ಸಕ್ಕೆ ಅಂತ ಹೋದ ಪಾಪ, ಕಾಗೆ ಹಾರೈತು. ಇವ್ರು ನಮ್ಮ ಹೊಸ HR. ಇವರು ಚಿತ್ರದುರ್ಗದ ಕೋಟೆಯಲ್ಲಿ ಇರೋರು. ಇವ್ರು ಗೊತ್ತಲ್ಲ? ಹಾಯ್. ಓ, ಹೊಸದುರ್ಗ, ಚಿತ್ರದುರ್ಗ ಅನ್ಕೊಂಬಿಟ್ಟೆ. ಇವರು ಪುನೀತಣ್ಣ, ಅವರು ಪ್ರಸನ್ನಣ್ಣ, ಅವರು ಗೌಡ್ರು ಅಂತ. ಇವರು ಹೊಸಕ. ಅಲ್ಲೊಬ್ರು ಕುಂತಾರೆ, ಹೊಸ HR. HR ನಾವಲ್ಲಿಂದ ಪರಿಚಯ ಮಾಡಿಕೊಟ್ಟಿದ್ದೀನಿ, ಏನು ಮಾಡೋಕ್ಕಿಲ್ಲ. ನಮ್ಮ ಗಾಡಿ ಹೊರಡ್ತೈತೆ. ಎಲ್ಲ ಮುಗೀತು, ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಪುನೀತಣ್ಣ, ಪುನೀತಣ್ಣ. ಏನು ಗೊತ್ತಾ, ಇಲ್ಲಿ ಅರಸೀಕೆರೆ ಹತ್ರ ಟೀ ಕುಡಿಯೋಕೆ ಹಾಕಿದ್ದೀವಿ. ಎಲ್ಲೂ ನಿಲ್ಸಿಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ. ಎಲ್ಲಾರು ಟೀ ಕುಡಿಯೋಕೆ ಎಲ್ಲಾರು ಇಳಿತಾರೆ ನೋಡಿ. ನೋಡಿ, ನಿತಿನ್ ಸರ್ ಅಷ್ಟು ಚೆನ್ನಾಗಿ ಹಾಡು ಹೇಳಿದ್ದೀನಿ, ಆದರೂ ಎದ್ದಿಲ್ಲ ಇವರು. ಎಲ್ಲ ಎಲ್ಲ ಟೀ ಕುಡಿಯೋಕೆ ನಿಲ್ಸವ್ರೆ. ಟೀ ಚೆನ್ನಾಗಿರುತ್ತಂತೆ, ಅದಕ್ಕೆ ಎಲ್ಲ ಇಲ್ಲಿ ನಿಲ್ಸಿದ್ದಾರೆ. ಯಾರಾದರೂ ಅರಸೀಕೆರೆಯಿಂದ ಬರೋರು ಬಂದು ಟೀ ಕುಡಿದ್ಬಿಟ್ಟು ಹೊರಟೋಗ್ಬಿಡಿ. ಅರಸೀಕೆರೆ ಅಂತ ಏನಿಲ್ಲ, ತುಮಕೂರಿಂದ ಬರ್ತಾರು ಕುಡಿಬೋದು. ಯಾಕಂದರೆ ತಿಪಟೂರು ಮಧ್ಯದಲ್ಲೇ ಐತೆ, ಅದಕ್ಕೋಸ್ಕರ.
ಮಂಗಳೂರು ಬಂಗಡ ಮೀನ ದಾನಾಗೆ ಬುಟ್ಟಿಗ್ ಬಿತ್ತು ಬಿಸದನ ಬಲೆನ ಬಿಟ್ಟ.
ಟ್ರಿಪ್ಪಿಂದ ಮುಗಿಸ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ.
ಯಾಕಪ್ಪ? ಬಾಯ್ ಕಣ್ರಪ್ಪ, ಬಾಯ್. ಗಂಟ್ಲೆಲ್ಲ ಹೋಗ್ಬಿಡ್ತು.
ಫೈನಲಿ ಎಲ್ಲ ಸಖತ್ತ ಮುಗಿಸ್ಕೊಂಬಂದು ಫುಲ್ ಸೆಕೆ, ಹೋಗಿ ಸುಸ್ತಾಗ್ಬಿಟ್ಟಿದೀವಿ. ಹೋಗಿ ಮನಿಕೊಂಬಿಟ್ರೆ ನೆಮ್ಮದಿ.